ಕರ್ನಾಟಕದ ಸರ್ಕಾರಿ ಶಾಲೆಗಳಲ್ಲಿ 59,772 ಶಿಕ್ಷಕರ ಹುದ್ದೆಗಳು ಖಾಲಿ ಉಳಿದಿದೆ. ಈ ಪೈಕಿ ಪ್ರಾಥಮಿಕ ಶಾಲೆಗಳಲ್ಲಿ 50,067 ಹಾಗೂ ಪ್ರೌಢಶಾಲೆಗಳಲ್ಲಿ 9,705 ಹುದ್ದೆಗಳು ಖಾಲಿ ಇದೆ. ಅಲ್ಲದೆ 6,158 ಶಾಲೆಗಳು ಕೇವಲ ಒಬ್ಬ ಶಿಕ್ಷಕರೊಂದಿಗೆ ನಿರ್ವಹಣೆ ಆಗ್ತಿದೆ. ಹೌದು, ವ್ಯಾಪಕ ಶಿಕ್ಷಕರ ಕೊರತೆ ಮತ್ತು ಅಸಮರ್ಪಕ ಸೌಲಭ್ಯಗಳಿಂದಾಗಿ ಶಿಕ್ಷಕರನ್ನು ಆಕರ್ಷಿಸೋಕೆ ವಿಫಲವಾಗಿರುವ ಸರ್ಕಾರವು ಪ್ರಾಥಮಿಕದಿಂದ ಪ್ರೌಢಶಾಲೆವರೆಗೆ ಎಲ್ಲಾ ಹಂತಗಳಲ್ಲಿ ಶೈಕ್ಷಣಿಕ ಗುಣಮಟ್ಟವನ್ನ ನಾಶಪಡಿಸುತ್ತಿದೆ ಅಂತ ಶಿಕ್ಷಣ ತಜ್ಞರು ಹೇಳ್ತಿದ್ದಾರೆ. ಸಮಗ್ರ ಶೈಕ್ಷಣಿಕ ಅಭಿವೃದ್ಧಿಗಾಗಿ 5 ವರ್ಷಗಳಲ್ಲಿ 10,000 ಕೋಟಿ ರೂಪಾಯಿಗಳನ್ನ ಮೀಸಲಿಟ್ಟಿರುವ ಕೇರಳದ ಮಾದರಿಯನ್ನ ಕರ್ನಾಟಕ ಅನುಸರಿಸಬೇಕು ಅಂತ ಸಲಹೆಯನ್ನ ನೀಡಿದ್ದಾರೆ. ಶಿಕ್ಷಕರ ಕೊರತೆಯು ಶಿಕ್ಷಣದ ಹಕ್ಕಿನ ಸ್ಪಷ್ಟ ಉಲ್ಲಂಘನೆಯಾಗಿದೆ ಅಂತ ಅವರು ಆರೋಪಿಸುತ್ತಿದ್ದಾರೆ. ಇನ್ನು ಪ್ರಾಥಮಿಕ ಶಾಲೆಗಳಲ್ಲಿ ಪ್ರತಿ 30 ವಿದ್ಯಾರ್ಥಿಗಳಿಗೆ ಒಬ್ಬ ಶಿಕ್ಷಕರನ್ನ ಮತ್ತು ಉನ್ನತ ಪ್ರಾಥಮಿಕ ಶಾಲೆಗಳಲ್ಲಿ ಪ್ರತಿ 35 ವಿದ್ಯಾರ್ಥಿಗಳಿಗೆ ಒಬ್ಬರನ್ನ ಕಡ್ಡಾಯಗೊಳಿಸಬೇಕಾಗತ್ತೆ. ಇನ್ನು 50,067 ಪ್ರಾಥಮಿಕ ಶಿಕ್ಷಕರ ಹುದ್ದೆಗಳು ಖಾಲಿ ಇದ್ದು 2028-29ರ ವೇಳೆಗೆ 34,807 ಶಿಕ್ಷಕರು ನಿವೃತ್ತರಾಗ್ತಾರೆ. ಹೀಗಿದ್ದಾಗ ನಾವು ಗುಣಮಟ್ಟದ ಶಿಕ್ಷಣವನ್ನ ಹೇಗೆ ಕಾಪಾಡಿಕೊಳ್ಬಹುದು ಅಂತ ಶಿಕ್ಷಣ ತಜ್ಞ ನಿರಂಜನ್ ಆರಾಧ್ಯ ವಿಪಿ ಪ್ರಶ್ನೆ ಎತ್ತಿದ್ದಾರೆ. ಅಲ್ಲದೆ ಈ ಬಗ್ಗೆ ಸರ್ಕಾರ ತಕ್ಷಣದ ಕ್ರಮ ಕೈಗೊಳ್ಳದಿದ್ರೆ 80,000 ಶಿಕ್ಷಕರ ಹುದ್ದೆಗಳು ಖಾಲಿ ಇರಲಿದೆ. ಆಗ ಶಿಕ್ಷಣ ಇಲಾಖೆ ಮತ್ತಷ್ಟು ಸಂಕಷ್ಟ ಎದುರಿಸಬೇಕಾಗುತ್ತೆ. ಇದರಿಂದ ರಾಜ್ಯಾದ್ಯಂತ ಶಾಲೆಗಳು ಮತ್ತಷ್ಟು ದುರ್ಬಲಗೊಳ್ಳುತ್ತವೆ ಅಂತ ಅವರು ಒತ್ತಿ ಹೇಳಿದ್ರು. ಅಲ್ಲದೆ ಈ ಕೊರತೆಯನ್ನ ನೀಗಿಸೋಕೆ ಇಲಾಖೆ 45,000 ಅತಿಥಿ ಶಿಕ್ಷಕರನ್ನ ಆಶ್ರಯ ನೀಡ್ತಿದೆ. ಅದರಲ್ಲಿ ಸುಮಾರು 35,000 ಪ್ರಾಥಮಿಕ ಹಂತದಲ್ಲಿಯೇ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅತಿಥಿ ಶಿಕ್ಷಕರ ಮೇಲೆ ಸರ್ಕಾರ ಅವಲಂಬಿತವಾಗಿದೆ ಅಂತ ಪ್ರಾಧ್ಯಾಪಕ ನಿರಂಜನ್ ಆರಾಧ್ಯ ಟೀಕಿಸಿದ್ದಾರೆ. ಶಿಕ್ಷಕರ ಕೊರತೆಯ ಬಗ್ಗೆ ತಿಳಿದಿದ್ರೂ ನೇಮಕಾತಿ ಮಾಡ್ತಿಲ್ಲ, ಇದು ಉದ್ದೇಶಪೂರ್ವಕ ನಡೆ. ಶಾಲೆಗಳನ್ನ ನಡೆಸ್ತಿರುವಾಗ ಅತಿಥಿ ಶಿಕ್ಷಕರಿಗೆ ಕೇವಲ 10,000 ರೂಪಾಯಿ ವೇತನ ನೀಡಲಾಗ್ತಿದೆ. ಅವರು 45,000 ಅತಿಥಿ ಶಿಕ್ಷಕರನ್ನ ನೇಮಿಸಿಕೊಳ್ಳಬಹುದಾದ್ರೆ ಕಾಯಂ ಶಿಕ್ಷಕರನ್ನ ಯಾಕೆ ನೇಮಿಸಬಾರ್ದು ಅಂತ ಪ್ರಶ್ನೆ ಹಾಕಿದ್ದಾರೆ. ಇನ್ನು ಕೇರಳದಂತೆ ಸರ್ಕಾರಕ್ಕೆ 10 ಕೋಟಿ ರೂಪಾಯಿಗಳನ್ನ ಮೀಸಲಿಡೋಕೆ ಸಾಧ್ಯವಾಗದಿದ್ರೆ ಅವರು ಕನಿಷ್ಠ 3 ವರ್ಷಗಳಲ್ಲಿ ಮೊತ್ತವನ್ನ ವಿಸ್ತರಿಸಬೇಕು ಅಂತ ವಾದಿಸಿದ್ರು. ಆದ್ರೆ ಶಾರ್ಟ್ಕಟ್ಗಳು ಎಂದಿಗೂ ಪರಿಹಾರವಲ್ಲ ಅಂತ ಅವರು ಹೇಳಿದ್ರು. ಇನ್ನು ಬಿಕ್ಕಟ್ಟನ್ನ ಪರಿಹರಿಸೋಕೆ ದೀರ್ಘಾವಧಿಯ ವಿಧಾನದ ಅಗತ್ಯವಿದೆ ಅಂತ ಒತ್ತಿ ಹೇಳಿದ್ರು. ಅಲ್ಲದೆ 46,757 ಶಾಲೆಗಳಲ್ಲಿ ಕೇವಲ 42.92 ಲಕ್ಷ ವಿದ್ಯಾರ್ಥಿಗಳಿರುವ ಸರ್ಕಾರಿ ಶಾಲೆಗಳು ದಾಖಲಾತಿಯಲ್ಲಿ ಕುಸಿತವನ್ನ ಎದುರಿಸುತ್ತಿದೆ. ಈ ಬಗ್ಗೆ ಇವರು ಮಾಹಿತಿಯನ್ನ ತೋರಿಸಿದ್ದಾರೆ. ಹೆಚ್ಚಿನ ವಿದ್ಯಾರ್ಥಿಗಳನ್ನ ಸೆಳೆಯೋಕೆ ಆಂಗ್ಲ ಮಾಧ್ಯಮ ವಿಭಾಗಗಳನ್ನ ಪರಿಚಯಿಸಲಾಗಿದ್ರೂ ದಾಖಲಾತಿ ಸಂಖ್ಯೆಯಲ್ಲಿ ಗಣನೀಯವಾಗಿ ಸುಧಾರಣೆ ಆಗಿಲ್ಲ.
ಸರ್ಕಾರದ ಕ್ರಮಗಳು ಸರ್ಕಾರಿ ಶಾಲೆಗಳ ಪ್ರತಿಷ್ಠೆಗೆ ಧಕ್ಕೆ ತರ್ತಿದೆ ಅಂತ ಅವರು ಪ್ರಶ್ನೆ ಎತ್ತಿದ್ರು. ಇನ್ನು 2022ರಲ್ಲಿ 15,000 ಪದವೀಧರ ಶಿಕ್ಷಕರ ಹುದ್ದೆಗಳನ್ನ ಭರ್ತಿ ಮಾಡೋಕೆ ನೇಮಕಾತಿ ಅಧಿಸೂಚನೆಯನ್ನ ಬಿಡುಗಡೆ ಮಾಡಲಾಗಿದ್ದು, 13,352 ವಿದ್ಯಾರ್ಥಿಗಳು ಅರ್ಹರೆಂದು ಪರಿಗಣಿಸಲಾಗಿದೆ ಅಂತ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಇತ್ತೀಚೆಗೆ ಹೇಳಿಕೆಯನ್ನ ನೀಡಿದ್ರು.